ಸಹೃದಯಿ ಕನ್ನಡಿಗರಿಗೆಲ್ಲ ನಮಸ್ತೆ ಹೇಳ್ತಾ ಇದ್ದೀನಿ. ನಾನು ನಿಮ್ಮ ಸ್ನೇಹಿತೆ ಸರಳ. ಈ ದಿನ ನಮ್ಮ ದ ಪ್ರವಾಸ ನಡೀತಾ ಇರೋದು ಒಂದು ಸಣ್ಣ ದೇವಸ್ಥಾನ, ಒಂದು ಸಣ್ಣ ದೇವಸ್ಥಾನ ಆಗಿರುತ್ತೆ. ಇದು ಯಾರಿಗೂ ಅಷ್ಟು ಪರಿಚಿತವಾಗಿಲ್ಲ. ಆದರೆ ಈ ದೇವರ ಶಕ್ತಿ ಮಾತ್ರ ತುಂಬ ದೊಡ್ಡದು. ದೇವಿ ತುಂಬ ಶಿಸ್ತುಬದ್ಧಳು. ನಡೆ ನುಡಿ ಎಲ್ಲನೂ ಪ್ರಾಮಾಣಿಕವಾಗೇ ಇರಬೇಕು ಅಂತ ಇಷ್ಟಪಡೋಳು ಈ ದೇವಿ. ಹಾಗಾಗಿ ಕರುಣೆ ಶ್ರೀಮಂತಿಕೆ ಕೂಡ ಇದೆ ಈ ದೇವಿಗೆ. ಬಹಳ ನೋಡಲು ತುಂಬ ಪುಟ್ಟ ವಿಗ್ರಹ ಇದೆ ಇದರಲ್ಲಿ. ಆದರೆ ತಲತಲಾಂತರದಿಂದಲೂ ಭಕ್ತರನ್ನು ಕಾಪಾಡಿಕೊಂಡು ಬರ್ತಾ ಇದ್ದಾಳೆ ಇದು ಈ ತಾಯಿ. ಶಿಸ್ತನ್ನು ಮೀರಿದರೆ ಶಿಕ್ಷಿಸು ಕೂಡ ಹಿಂದೆ ಮುಂದೆ ನೋಡಲ್ಲ ಈ ತಾಯಿ. ಇದಕ್ಕೆ ಬೇರೆ ಉದಾಹರಣೆನೂ ಬೇಕಾಗಿಲ್ಲ ನನ್ನ ವಿನಃ. ಸುಮಾರು ಇನ್ನೂರೈವತ್ತು ವರ್ಷ ನೋಡಿ ಇದೇ ಗಣಪತಿ ದೇವಸ್ಥಾನ. ನಾನು ಹೇಳ್ತಾ ಇದ್ದೀನಿ, ಈ ದೇವಸ್ಥಾನಕ್ಕೆ ಬರೋ ತನಕ ಗಣಪತಿ ದೇವಸ್ಥಾನ ಸಿಕ್ಕಿದೆ. ಇಲ್ಲಿಂದ ಮುಂದಕ್ಕೆ ಕಾಡಿದೆ. ಈ ಕಾಡಿನ ಪ್ರದೇಶ ಇದು ತುಂಬ ಇಕ್ಕಟ್ಟಾಗಿರುವಂಥ ಜಾಗ. ಇಲ್ಲಿ ಒಂದು ಸಣ್ಣ ಕಾರ್ ಹೋಗೋಕ್ಕೂ ತುಂಬಾ ಕಷ್ಟ ಇತ್ತು. ಈಗ ರಸ್ತೆ ಅಗಲೀಕರಣ ಮಾಡಿ ಜಾತ್ರೆಗೋಸ್ಕರ ಅಂತ ಒಂದು ಜೀಪ್ ಹೋಗುವಷ್ಟು ದೊಡ್ಡದಾಗಿ ಈ ದೇವಸ್ಥಾನನ ಅಗಲವಾಗಿ ಮಾಡಿ, ರಸ್ತೆನ ಅಗಲ ಮಾಡಿ ಸ್ವಚ್ಛ ಮಾಡಿದ್ದಾರೆ.
ಅಂಬಾರಿ ಮೇಲೆ ಬಂದಂಗೆ.
ನೋಡಿ, ಕಾರ್ಗಳೆಲ್ಲ ನಿಂತಿದೆ. ಇವತ್ತು ಈ ಈ ಜಾತ್ರೆ ನಡೀತಾ ಇದೆ. ಇದು ಎರಡು ವರ್ಷಕ್ಕೊಂದ್ಸತಿ ನಡೆಯುವಂಥ ಜಾತ್ರೆ. ನೋಡಿ, ಇದೇ ಮೆಟ್ಲು, ಈ ಮೂರು ಎರಡು ಐದು ಮೆಟ್ಲಿದೆ ನೋಡಿ. ಈ ಐದು ಮೆಟ್ಲೇ ದೇವಸ್ಥಾನಕ್ಕೆ ಎಂಟ್ರೆನ್ಸು. ಇದು ಕೊಡವ ನೃತ್ಯಗಳು ನಡೀತಾ ಇರುತ್ತೆ ಇಲ್ಲಿ. ಇದು ಸುಮಾರು ಇನ್ನೂರೈವತ್ತು ಮುನ್ನೂರು ವರ್ಷ ಹಳೇದಾದ ದೇವಸ್ಥಾನ. ಇದು ಕೊಡಗು ಜಿಲ್ಲೆಯ ಕರ್ಣಂಗೇರಿ ಗ್ರಾಮ ಅಂತ ಮೊಣ್ಣಂಗೇರಿ ಹಳ್ಳಿ ಅನ್ನೋಲ್ಲಿ ಈ ದೇವಸ್ಥಾನ ಇದೆ. ನೋಡಿ, ಹಳದಿ ಮತ್ತು ಕೆಂಪು ವಸ್ತ್ರ ಧರಿಸಿರುವಂಥವ್ರು ಪೂಜಾ ಪುರೋಹಿತರು ಇಲ್ಲಿ. ಈ ದೇವಸ್ಥಾನದ ಒಳಗಡೆ ಗರ್ಭಗುಡಿಗೆ ಅವ್ರಿಗೆ ಮಾತ್ರನೇ ಎಂಟ್ರೆನ್ಸ್ ಇರುತ್ತೆ. ಈ ಈ ದೇವಿ ತಲತಲಾಂತರದಿಂದ ಜನ ನಡ್ಕೊಂಡು ಬರ್ತಾ ಇದ್ದಾರೆ ಈ ತಾಯಿಗೋಸ್ಕರ ಅಂತ ಅಂದ್ಬಿಟ್ಟು. ಹಾಗೆ ಅವರೆಲ್ಲರ ಇಚ್ಛೆಯನ್ನು ಕೂಡ ಈಕೆ ಈಡೇರಿಸ್ತಾಳೆ. ಇದು ಮಡಿಕೇರಿಯಿಂದ ಹೇಗೆ ಹೋಗೋದು ಅಂದರೆ, ಗಾಳಿಬೀಡು ಕಡೆಗೆ ಪ್ರಯಾಣ ಬೆಳೆಸಿದ್ರೆ ಅಬ್ಬಿ ಫಾಲ್ಸ್ ಮಾರ್ಗವಾಗಿ ಹೋಗಬೇಕು. ಅಲ್ಲಿ ನವೋದಯ ಶಾಲೆ ಸಿಗುತ್ತೆ. ಆ ಶಾಲೆನ ದಾಟ್ಕೊಂಡು ಹೋಗಬೇಕು. ನಂತರ ನಾನು ತೋರಿಸಿದ್ನಲ್ಲ ಗಣಪತಿ ದೇವಸ್ಥಾನ, ಅದು ಸಿಗುತ್ತೆ. ಅದಾದರೆ ನೋಡಿ, ಇವಾಗ ನಾನು ಲೆಫ್ಟ್ ಸೈಡಲ್ಲಿ ಹೋಗ್ತಾ ಇದ್ದೀನಿ. ಹೆಂಗಸರೆಲ್ಲ ಈ ಥರ ಲೆಫ್ಟ್ ಸೈಡಲ್ಲೇ ಹೋಗಬೇಕು, ಗಂಡಸರೆಲ್ಲ ರೈಟ್ ಸೈಡಲ್ಲೇ ಹೋಗಬೇಕು. ಮಧ್ಯದಲ್ಲಿ ಜಾಗ ಇದೆಯಲ್ಲ, ಆ ಜಾಗದಲ್ಲಿ ಯಾರೂ ನಡೆದಾಡೋ ಹಾಗಿಲ್ಲ. ಅಷ್ಟು ಅಷ್ಟು ದೇವಿಯ ದೃಷ್ಟಿ ಬೀಳೋ ಅಷ್ಟು ನಡೆದಾಡೋಂಗಿಲ್ಲ ಪುರೋಹಿತರು ವಿನಃ. ಹಾಗಾಗಿ ಮೇ ಇಳಿಬೇಕು ಅಂದ್ರೆ ಅಲ್ಲಿ ಎತ್ತರವಾದ ಪ್ರಾಂಗಣ ಇದೆ.
ಪ್ರಸಾದ ತಗೊಂಡ್ ಬರೋದು.
ಆ ಪ್ರಾಂಗಣದ ಮೇಲ್ಗಡೆ ನಾವು ಹೆಣ್ಣು ಭಕ್ತರೆಲ್ಲ ಕುತ್ಕೊಳ್ಬೇಕು. ಇವರೆಲ್ಲ ವೈಟ್ ಬಟ್ಟೆಗಳು ಧರಿಸಿದಾರಲ್ಲ, ಇವರೆಲ್ಲ ಕೊಡವ ಪುರೋಹಿತರು ವಂಶಸ್ಥರು.
ಕೆಂಪು ಸೀರೆ ತಾಯಿದು.
ಪೈರೋ ಪೌರೋಹಿತ್ಯ ಮಾಡ್ಕೊಂಡು ಬಂದಿರುವಂಥದ್ದು. ಇದು ತುಂಬ ಕಾಡಿನ ಮಧ್ಯನೇ ಇರುವಂಥ ದೇವಸ್ಥಾನ ಇದು. ಎಷ್ಟು ಕಗ್ಗಾಡಿದೆ ಅಂತಂದರೆ ಇಲ್ಲಿ ದೇವಸ್ಥಾನ ಓಪನ್ ಇರುವಾಗ ಮೊದ್ ನಂತರ ಯಾರೂ ಬರೋಕ್ಕಾಗಲ್ಲ. ಓಪನ್ ಇದ್ದಾಗ ಮಾತ್ರನೇ ಬರೋಕ್ಕಾಗೋದು. ಅದು ತಿಂಗಳಲ್ಲಿ ಒಂದು ದಿನ ಮಾತ್ರನೇ ತೆಗೆದಿರುತ್ತೆ. ಅದು ಯಾವುದು ನೋ ಸಂಕ್ರಮಣದ ದಿನ ಮಾತ್ರನೇ ಈ ದೇವಸ್ಥಾನ ಓಪನ್ ಆಗಿರೋದು. ಹಾಗಾಗಿ ಎಲ್ಲ ಜನ ಒಂದೇ ದಿನ ಬರ್ತಾರೆ. ಒಂದೇ ದಿನ ಬಂದು ಎಲ್ಲರದ್ದು ಹಣ್ಣು ಕಾಯಿಗಳ್ನು ಒಂದೇ ಸತಿ ಹೊಡೆಯೋದು ಅವರು. ಒಂದೇ ಸತಿ ಹೊಡೆದು ಒಂದೇ ಸತಿನೇ ಪೂಜೆ, ಮತ್ತಿನ್ನೊಂದು ಪೂಜೆನೂ ಇಲ್ಲ. ಬಂದು ಬಂದವ್ರು ಭಕ್ತರಿಗೆ ಪೂಜೆ ಮಾಡಿಕೊಡ್ತಾರೆ ಅನ್ನೋ ಹಂಗಿಲ್ಲ. ಎಲ್ಲರೂ ಭಕ್ತರು ಬರೋ ತನಕ ಕಾಯ್ತಾರೆ. ಸುಮಾರು ಏಳುವರೆಯಿಂದಲೇ ಜನ ಸೇರೋಕ್ಕೆ ಶುರು ಆದರೆ ಹತ್ತು ಗಂಟೆ ತನಕನೂ ಜನ ಸೇರ್ತಾರೆ. ಸೇರಿ ಎಲ್ಲರೂ ಅವ್ರವ್ರ ಹರಕೆ ಸಮೇತ ಎಲ್ಲರೂ ಬಂದಿರ್ತಾರೆ. ಬಂದು ಅಲ್ಲಿ ಪೂಜೆ ಮಾಡಿಸ್ಕೊಂಡು ಪೂಜೆಗೋಸ್ಕರ ಕಾಯ್ತಾ ಇರ್ತಾರೆ. ಹತ್ತು ಗಂಟೆ ನಂತರ ಅವರು ರಿಚುವಲ್ಸ್ ಏನೇನಿರುತ್ತೆ, ಸಾಂಪ್ರದಾಯಿಕ ನಡೆನುಡಿಗಳು, ಅದನ್ನೆಲ್ಲ ಮುಗಿಸ್ಕೊಂಡು ಪೂಜೆ ಆಗತ್ತೆ. ಪೂಜೆ ಆದಮೇಲೆ ಸಾಮಾನ್ಯರಿಗೂ ದರ್ಶನ ಕೊಡ್ತಾರೆ. ಸಾಮಾನ್ಯರು ಈ ಥರ ಕ್ಯೂನಲ್ಲಿ ಹೋಗಬೇಕು. ಅದು ಎರಡುಗಡೆಯಿಂದನೇ ಹೋಗಿ ಆ ಪುರೋಹಿತರು ಹೇಳಿದ ಸಮಯದಲ್ಲೇ ನಡ್ಕೊಂಡು ಸೈಡಿಂದ ಹೋಗಬೇಕು. ಹೋದರೆ ಅಲ್ಲಿ ಅವರು ಏನು ಭಸ್ಮ ಕೊಡ್ತಾರೆ. ಇಲ್ಲಿ ಅರಿಶಿನ ಕುಂಕುಮದ ಪ್ರಯೋಗ ಇರಲ್ಲ. ಭದ್ರಕಾಳಿ ದೇವಸ್ಥಾನ ಆಗಿರೋದ್ರಿಂದ ಬ ಬೂದಿ ಭಸ್ಮ ಅಂತ ಹೇಳ್ತೀವಲ್ಲ, ಅದೇ ಪ್ರಸಾದ ಇಲ್ಲಿ. ಮತ್ತು ಎಲ್ಲರೂ ತಂದಿದ್ದ ಹಣ್ಣು ಕಾಯಿನೂ ಒಡೆದು ಪೂಜೆ ಮಾಡ್ತಾರೆ. ಆಮೇಲಿಂದ ಅವ್ರು ಎರಡು ಕಾಯಿ ತೊಗೊಂಡು ಹೋಗಿದ್ರೆ ಒಂದು ಕಾಯಿನ ಅವ್ರನ್ನ ವಾಪಸ್ ಕೊಡ್ತಾರೆ, ಇನ್ನೊಂದು ಕಾಯಿನ ಪ್ರಸಾದ ಅಂತ ಎಲ್ಲರಿಗೂ ಹಂಚಿಬಿಡ್ತಾರೆ.
ಅಲ್ಲ, ನಿಮ್ಗೆಂಥದ್ದು ಪವಾಡ ಎಲ್ಲ ಆಗ್ಯದ? ದೇವ್ರಿಗೆ ಏನ್ ಏನಾರ ಹರಕೆ ಇಟ್ಕೊಂಡಿದ್ದೆಲ್ಲ ನಡೆದಿದ್ದು ಆ ಥರದ್ದೆಲ್ಲ ಎಂತ ಎಂತ ನಡೆದಿದೆ?
ಹಣ್ಣನ್ನು ಅಷ್ಟೇ ಹಾಗೆ ಹಂಚ್ತಾರೆ. ಇವರೆಲ್ಲ ಅವ್ರವ್ರ ಹರಕೆನ ಏನೇನಾಗಿದೆ, ಏನೇನು ಅವ್ರಿಗೆ ನಡೆಸ್ಕೊಂಡಿದೆ ದೇವಿ ಅಂತ ಅಂದ್ಬಿಟ್ಟು ತಿಳಿಸ್ಕೊಡ್ತಾ ಇದ್ದಾರೆ.
ಹಾ, ನಂಬಿಕೆ ಇದೆ ಸರಿ, ಏನೆಲ್ಲ ನಡೆದುಂಟು? ಹಾ ಹಾ ನೀವು ಒಂಚೂರು ಹಿಂದೆ ನಿಂತ್ಕೊಂಡ್ರೆ ಮುಖ ಕಾಣ್ತಿತ್ತು.
ಸುಮಾರು ನಾಲ್ಕೈದು ಕಿಲೋಮೀಟ್ರ್ ಕಾಡಲ್ಲೇ ಹೋಗ್ಬೇಕಲ್ಲ, ಒಬ್ಬೊಬ್ಬರೇ ಹೋದರೆ ಎಲ್ಲ ಹುಳು ಹುಪ್ಟೆಗಳ ಕಾಟ ಇರುತ್ತೆ. ಮತ್ತು ಮಳೆ ಯಾವಾಗಲೂ ಜಿಟಿ ಜಿಟಿ ಇರೋದ್ರಿಂದ ಪ್ರಾಣಿ ಪಕ್ಷಿಗಳು ಚಿರತೆಗಳು ಕಾಟ ಇರೋದ್ರಿಂದ ಒಬ್ಬೊಬ್ಬರೇ ಹೋಗೋಕ್ಕಾಗಲ್ಲ.
ಒಂಚೂರು ಹಲೋ.
ಈಗ ಎಲ್ಲರೂ ಒಟ್ಟಿಗೆ ಹೋದ್ರೇ ಅಲ್ಲಿ ಎಲ್ರಿಗೂ ಧೈರ್ಯ ಇರುತ್ತೆ. ಗುಂಪು ಇರೋದ್ರಿಂದ ಧೈರ್ಯವಾಗಿ ಹೋಗಿ ಬರೋಕ್ಕೂ ಅನುಕೂಲ ಆಗುತ್ತೆ. ಅವ್ರ ಭಕ್ತರುಗಳು ಅವ್ರವ್ರ ಇಚ್ಛಾನುಸಾರ ಕಡಲೆಕಾಯಿ ಮಾಡಿಸ್ಕೊಂಡು ತರ್ತಾರೆ, ತಂದು ಮನೆಗೆ ಕಟ್ಟಿರ್ತಾರೆ. ಆ ತಾಯಿ ಹೆಂಗೆ ನಡೆಸ್ಕೊಂಡು ಹೋಗ್ತಾಳೆ ಅಂದರೆ ನನಗಂತೂ ಆಶ್ಚರ್ಯ ಆಗುತ್ತೆ. ಅಲ್ಲಿ ಯಾರಿಗೋ ಒಬ್ರಿಗೆ ಸುಮಾರು ಒಂದು ಐದು ಐದಾರು ಜನಕ್ಕೆ ಅವ್ರವ್ರ ಹರಕೆ ಪ ಇದನ್ನು ಹೇಳ್ಕೊಂಡ್ರು ಅವರು. ಶತಮಾನ ಪುರಾಣದ ಪ್ರಕಾರ ಇಲ್ಲಿಗೆ ಒಂದು ರಾಜರ ಆಳ್ವಿಕೆ ಇದ್ದಂಥ ಕಾಲದಲ್ಲಿ ಒಬ್ಬ ರಾಜ ಏನು ಮಾಡಿದಾನೆ, ಸುಮಾರು ಇನ್ನೂರೈವತ್ತು ಮುನ್ನೂರು ವರ್ಷದ ಹಳೆದಾದ ದೇವಸ್ಥಾನ ಅಂತ ಹೇಳಿದ್ನಲ್ಲ, ಆ ರಾಜನ ಕಾಲದಲ್ಲಿದ್ದಾಗ ಯಾವುದೋ ಒಂದು ಹುಡುಗನ ರೂಪದಲ್ಲಿ ದೇವಿ ಬಂದು ಆಟ ಆಡ್ಕೊಳ್ತಾ ಇದ್ಲಂತೆ. ದೇವಿ ಹುಡುಗಾಟಿಕೆ ಏನೇನೋ ತುಂಟಾಟಿಕೆ ಪುಂಡಾಟಿಕೆ ಮಾಡ್ಕೊಂಡು ಇದ್ದಿತ್ತಂತೆ ಆ ಹುಡುಗ. ಆ ಹುಡುಗನ ಮೇಲೆ ಕೋಪ ಮಾಡಿಕೊಂಡು ಮಹಾರಾಜ ಏನು ಮಾಡಿದ್ದಾನೆ, ಅವನಿಗೆ ಚಾಕು ಹಾಕಿ ಕೊಂದು ಕೊಂದುಬಿಟ್ಟಿದ್ದಾನೆ.
ನಮ್ಗೆ ಆ್ಯಕ್ಚುಲಿ ರೀಸೆಂಟಾಗಿ ರೀಸೆಂಟಾಗಿ ಗೊತ್ತಾಗಿದ್ದು ನಮಗಿದು ಮನೆ ದೇವರು ಅಂತ.
ಆಮೇಲೆ ಗೊತ್ತಾಗಿದೆ ಅದು ದೇವರು ಅಂತ ಅಂದ್ಬಿಟ್ಟು.
ಹ್ಞೂ
ಹಾಗಾಗಿ ಪ್ರಾಯಶ್ಚಿತ್ತ ಮಾಡ್ಕೊಳ್ಳೋದಕ್ಕೋಸ್ಕರ ಅಂತ ಈ ಈ ದೇವಸ್ಥಾನನ ಕಟ್ಟಿಸ್ದ ಅಂತ ಒಂದು ಪ್ರತೀತಿ ಇದೆ.
ಹ್ಞೂ ಹ್ಞೂ.
ಅದು ಒಂದೇ ದಿನದಲ್ಲಿ ಕಟ್ತೀನಿ ಅಂತ ಹರಕೆ ಇಟ್ಕೊಂಡಿದ್ರಂತೆ. ಕಲ್ಲು ಕಟ್ಟಡವಾಗಿ ಈಗ ಒಂದು ಪುಟ್ಟ ಗುಡಿ. ಆ ದೇವಸ್ಥಾನದಲ್ಲಿ ಒಬ್ಬರು ಪುರೋಹಿತರು ಮಾತ್ರ ಒಳಗಡೆ ಎಂಟ್ರಿ ಆಗಬೇಕು, ಅಷ್ಟು ಮಾತ್ರ ಪುಟ್ಟದಾಗಿದೆ. ಅಲ್ಲಿ ಎರಡು ವಿಗ್ರಹ ಇದೆ, ಒಂದು ಭದ್ರಕಾಳಿ ಮತ್ತು ಒಂದು ವೀರಭದ್ರ. ಎರಡು ವಿದ್ಯೆ ದೇವಿನ ಮುಖ್ಯವಾಗಿ ಅಲ್ಲಿ ಪೂಜಿಸಲಾಗುತ್ತೆ. ಅದು ಅದು ಕಟ್ ಕಲ್ಲು ಕಟ್ಟಡ ಕಟ್ಟೋವರೆಗೂ ಬೆಳಗ್ಗೆ ಆಗೋಯ್ತು ಅಂತ ಅಂದ್ಬಿಟ್ಟು ಬಾಗಿಲನ್ನ ಮಾತ್ರ ಮರದಲ್ಲಿ ಕಟ್ಟಿದ್ದಾರೆ. ದೇವರಿಗೆ ಯಾವುದೇ ರೀತಿ ಬೇರೆ ಕಾಣಿಕೆ ಹುಂಡೆ ಎಲ್ಲ ಅಲ್ಲೇನು ಕಾಣೋದಿಲ್ಲ ನಮಗೆ. ಎಂಟ್ರೆನ್ಸಲ್ಲಿ ಮಾತ್ರ ಒಂದು ಕಲ್ಲ ಕಲ್ಲಂದೇ ಕಾಣಿಕೆ ಹುಂಡಿ ಕಾಣುತ್ತೆ. ಮೂಲ ಸ್ವರೂಪವಾಗಿ ಈ ದೇವಿನ ಇನ್ನೂ ಇದರಿಂದ ಎರಡು ಕಿಲೋಮೀಟ್ರ್ ದೂರದಲ್ಲಿ ಇನ್ನೊಂದು ಸಣ್ಣ ದೇವಸ್ಥಾನ ಇದೆಯಂತೆ, ಅಲ್ಲೂ ನೆಲೆ ನಿಂತಿದ್ದಾಳಂತೆ ತಾಯಿ. ಈ ಪ್ರಾಂಗಣದಲ್ಲಿ ಈ ಕೊಡವ ನೃತ್ಯಗಳೆಲ್ಲ ತುಂಬ ಚೆನ್ನಾಗಿ ಮಾಡ್ತಾ ಇರ್ತಾರೆ ಅವರು. ಅದು ನೋಡೋದೇ ಒಂದು ಖುಷಿ ಅನಿಸುತ್ತೆ. ಅಲ್ಲಿ ಆ ವ್ಯಕ್ತಿಗೆ ನೋಡಿ ದೇವರು ಬಂದಿದೆ, ದೇವ್ರು ಬಂದು ಆ ಥರ ಆಟ ಆಡ್ತಾ ಇರೋದು. ಅಲ್ಲಿ ಒಂದು ನಾವು ಹೋದಾಗ ಒಂದು ಹೆಂಗಸ್ಗೂ ಕೂಡ ಮೈ ಮೇಲೆ ದೇವ್ರು ಬಂದಿತ್ತು. ನಾಳೆ ಪುರೋಹಿತರು ಒಳಗಡೆ ಕೆಂಪು ವಸ್ತ್ರ ಧರಿಸಿದ್ದವರಿದ್ದಾರೆ, ಹೊರಗಡೆ ಎಲ್ಲೋ ಹಳದಿ ವಸ್ತ್ರ ಧರಿಸಿದ್ದಾರೆ. ಹಾಗಾಗಿ ದೇವಿಗೆ ಇಷ್ಟವಾಗಿರೋ ಅಂಥ ಬಣ್ಣ ಅಂದರೆ ಹಳದಿ ಮತ್ತು ಕೆಂಪು. ಹಾಗಾಗಿ ಸಾಮಾನ್ಯರು ದೇವಿ ಹಳದಿ ಮತ್ತು ಕೆಂಪು ಸೀರೆನ ಉಟ್ಕೊಂಡು ಬರೋ ಹಾಗಿಲ್ಲ. ಆ ಉಟ್ಕೊಂಡು ಬಂದವ್ರ ಮೇಲೆ ದೇವಿ ಬಂದುಬಿಡ್ತಾಳೆ. ನೋಡಿ, ಅಲ್ಲೂ ಒಬ್ರು ಯಾರಿಗೋ ಒಬ್ರಿಗೆ ದೇವಿ ಬಂದ್ಬಿಟ್ಟಿದ್ದಾಳೆ, ಮೈ ಮೇಲೆ ಏನೇನೋ ನಡೆಸ್ ಕೂಗಾಡ್ತಿದ್ರು ಅಲ್ಲಿ. ಹಾಗಾಗಿ ಈ ದೇವಿ ಕೆಂಪು ಹಳದಿ ವಸ್ತ್ರ ಧರಿಸಿರೋರು ಎದುರುಗಡೆ ಬರಬೇಡಿ ಬರಬೇಡಿ ಅಂತ ಹೇಳ್ತಾನೆ ಇರ್ತಾರೆ. ಮತ್ತು ಬೆಲ್ಟ್ ಹಾಕೋಂಗಿಲ್ಲ, ಸೊಂಟಕ್ಕೆ ನಮ್ಮದು ಗತ್ತು ಗಾಂಭೀರ್ಯ ಎಲ್ಲ ತೋರ್ಸೋಂಗಿಲ್ಲ ದೇವ್ರ ಮೇಲೆ ಅಂತ ಅಂದ್ಬಿಟ್ಟು ಯಾರೂ ಬೆಲ್ಟ್ ಧರಿಸೋಂಗಿಲ್ಲ, ಕನ್ನಡಕ ಹಾಕೋಂಗಿಲ್ಲ, ಟೋಪಿ ಹಾಕೋಂಗಿಲ್ಲ. ಈ ಥರ ಕೆಲವು ರೂಲ್ಸ್ ಎಲ್ಲ ಈ ದೇವಸ್ಥಾನಕ್ಕೆ ಇದೆ. ಜಾತ್ರೆ ಸಮಯ ಆಗಿರೋದ್ರಿಂದ ಕೊಡವ ನೃತ್ಯಗಳು ಹಲವಾರು ಪ್ರಕಾರ ನೃತ್ಯಗಳನ್ನ ಮಾಡ್ತಾ ಇರ್ತಾರೆ ಇಲ್ಲಿ. ಏನು ಒಂದು ಮಹಾರಾಜನ ವೇಷದಲ್ಲಿ ಕುದುರೆ ಮೇಲೆ ಬರೋದು, ಆ ಥರ ಎಲ್ಲ ನೃತ್ಯಗಳೆಲ್ಲ ಮಾಡ್ತಾಯಿದ್ರು ನಾವು ಹೋದಾಗ. ಒಟ್ಟು ಆ ದೇವಿಯ ಅನುಗ್ರಹನ ನಿಮ್ಮೆಲ್ಲರ ಮೇಲೂ ಬರಲಿ ಅನ್ನೋದೇ ನನಗೂ ಆಸಕ್ತಿ ಇಷ್ಟ ಆಗಿದೆ. ನೋಡೋಕೆ ಮಾತ್ರ ಈ ಕೊಡವ ನೃತ್ಯ, ಈ ಸಾಂಪ್ರದಾಯಿಕದೆಲ್ಲ ತುಂಬ ಚೆನ್ನಾಗಿ ಅನಿಸುತ್ತೆ. ಎಲ್ಲದಕ್ಕಿಂತ ದೇವಿ ನಮ್ಮ ನಮ್ಮ ಬೇಡಿಕೆನ ನೆರವೇರಿಸ್ಕೊಡ್ತಾಳಲ್ಲ, ಅದು ನಿಜವಾಗ್ಲೂ ಆಶ್ಚರ್ಯ ಅನಿಸುತ್ತೆ. ಇಷ್ಟು ಪುಟ್ಟದಾದ ಗಿಡ, ಆ ದೇವಿ ವಿಗ್ರಹಕ್ಕೆ ಸೀರೆನೂ ಉಡ್ಸೋಕ್ಕಾಗಲ್ಲ, ಅಷ್ಟು ಪುಟ್ಟದಾಗಿದೆ ವಿಗ್ರಹ. ಮತ್ತು ಒಂದು ಫೋಟೋ ತೆಗಿಯೋಕ್ಕೂ ಬಿಡಲ್ಲ ಅಲ್ಲಿ.
ಅವರ ಈತನ ಮೂಲಕನೂ ದೇವಿ ಹೇಳಿಕೆ ನಡೆಸ್ ನೆರವೇರಿಸ್ಕೊಡ್ತಾಳೆ. ನಾವು ಮೇಲ್ಗಡೆ ನಾವು ನೋ ದೇವಿನ ನೋಡಿದಾಗ ಕೆಂಪು ವಸ್ತ್ರದಲ್ಲಿ ಇರ್ತಾಳೆ ಅಂತ ಹೇಳಿದರು ಯಾರೋ ಒಬ್ಬರು. ಹಾಗೆ ಮೇಲ್ಗಡೆ ವಿಗ್ರಹದ ಮೇಲೆ ಕೆಂಪು
ಇಂದ ಬರ್ತಿದ್ರಾ ಮೇಡಮ್ ಇಲ್ಲಿ?
ನಾವು ಇಲ್ಲಿ ಮದುವೆಯಾಗಿ ಬಂದು ಮೂವತ್ತು ವರ್ಷ ಆಯಿತು.
ವಸ್ತ್ರ ಇದೆ. ಈಕೆ
ಹಾಂ.
ಮೂವತ್ತು ವರ್ಷದಿಂದ ನಾವು ಬರ್ತಾ ಇದ್ದೀವಿ.
ಜಿಲ್ಲಾ ಪಂಚಾಯತ್ ಅಧ್ಯಕ್ಷರು. ಈಕೆಗೂ ತುಂಬ ಅವಿರೋಧವಾಗಿ ಆಯ್ಕೆಯಾಗಿದ್ದಾರಂತೆ ಈಕೆ.
ನಿಮ್ಮ ದೇವಿ ಎಲ್ಲ ನಿಮ್ಗೆ ನಡೆಸ್ಕೊಟ್ಟಿದ್ದಾಳ ನಿಮ್ಮ ಇಚ್ಛೆ ಎಲ್ಲ?
ಖಂಡಿತವಾಗಿ ನನ್ನನ್ನು ಅವಿರತವಾಗಿ ಆಯ್ಕೆ ಮಾಡಿದ್ದಾಳೆ.
ಹಾಂ ಹಾಂ ಹಾಂ. ಓ,
ಜನ
ತುಂಬ ದೇವಿ ನೆರವೇರಿಸ್ಕೊಡ್ತಾಳೆ.
ನೀವು ಮಂಡಲ್ ಪಂಚಾಯತ್ ಮೆಂಬರ್ ಅಧ್ಯಕ್ಷರು ಅಂದ್ರಲ್ಲ.
ಅಧ್ಯಕ್ಷರು. ಹಾಂ ಹಾಂ.
ಹಾಂ ಹಾಂ.
ಆಮೇಲೆ ಆಯ್ಕೆ ಮಾಡಿಕೊಟ್ಟಿದ್ದಾಳೆ.
ಅವಿರೋಧವಾಗಿ ಆಯ್ಕೆ ಮಾಡಿದ್ದಾಳೆ.
ಆಮೇಲೆ ನನಗೆ ಪಂಚಾಯಿತಿಯಿಂದ ಅವಾರ್ಡ್ ಫಂಕ್ಷನ್ ಬಂದಿದೆ, ಗಾಂಧಿ ಗ್ರಾಮ ಪುರಸ್ಕಾರ.
ಹಾಂ
ಬ್ಯಾಂಕ್ವೆಟ್ ಹಾಲಲ್ಲಿ ತಗೊಂಡಿದ್ದೀವಿ ಅದನ್ನು ಹೋಗಿ.
ಹಾಂ ಹಾಂ.
ಆಮೇಲೆ ಇಲ್ಲಿ ನಾನಾ ಥರದ ಕೆಲಸಗಳನ್ನೆಲ್ಲ ನಾವು ಮಾಡಿದ್ದೀವಿ, ತುಂಬ ಅಭಿವೃದ್ಧಿ ಕೆಲಸವನ್ನು. ಇಲ್ಲಿ ಚಪ್ಪಂಡೆಕೆರೆ ಹಳೇದಾಗಿತ್ತು, ಅದು ಅಮೃತ ಸರೋವರ ಅಂತೇಳಿ ನಾವು ಮಾಡಿದ್ದೀವಿ ಚಪ್ಪಂಡೆಕೆರೆ.
ಹ್ಞೂ ಹ್ಞೂ ಹ್ಞೂ. ಎಲ್ಲಿ? ಚಪ್ಪಂಡಕೆರೆಯಲ್ಲಿ.
ಹ್ಞೂ, ಗಾಳಿಬೀಡು.
ಹಾಂ ಹಾಂ ಹಾಂ
ಆಮೇಲೆ ಹೊಸ ಪಂಚಾಯಿತಿ, ನೂತನ ಪಂಚಾಯಿತಿ ನಮ್ಮ ಇದಕ್ಕೆ ಸೆಕೆಂಡಾಗಿ ನಾವು ಮಾಡಿದ್ದೀವಿ. ತುಂಬ ಚೆನ್ನಾಗಿದೆ.
ಹಾಂ ಹಾಂ ಹಾಂ.
ಬಿಜ
ದೇವಿ ನಿಮಗೆ ಸ್ವಂತ ಮನೆಗೆ ಏನು ನಡೆಸ್ಕೊಟ್ಟಿದ್ದಾಳೆ?
ನಾವು ಏನು ಒಂದು ಪೇಮೆಂಟಲ್ಲಿ ಬರ್ತಿದ್ದದ್ದು, ನನಗೆ ಬೇಕಾದಂತನ ತಾಯಿ ನನಗೆ ಒದಗಿಸಿಕೊಟ್ಟಿದ್ದಾಳೆ.
ಹಾಂ ಹಾಂ ಹಾಂ.
ಅವಳು ತುಂಬ ಭಕ್ತಿ ಇದೆ ನಮಗೆ.
ಹ್ಞೂ.
ಅವಳು ಏನು ಬೇಡಿದರೆ ಅದು ನನಗೆ ದಯಪಾಲಿಸ್ತಿದ್ದಾಳೆ.
ಅದೇ, ಅದರಿಂದ ನೀವು ನಡ್ಕೋತಾ ಇದ್ದೀರಾ.
ಹ್ಞೂ, ಹೌದು, ತುಂಬ ಕಟ್ಟುನಿಟ್ಟಾಗಿ ನಡ್ಕೊತೀವಿ. ನಮಗೆ ಬೇಜಾರಾದಾಗ ನಾನು ನನಗೇನಾದರೂ ಜನರಿಂದ ಏನಾದರೂ ನನಗೆ ಒಂದು ಕೆಟ್ಟ ಮಾಹಿತಿಯನ್ನು ಬಂದಾಗ ನಾನು ಬಂದು ತಾಯಿ ಜೊತೆ ಹೇಳ್ಕೊಳ್ತೀನಿ, ತಾಯಿ ನಾನು ಮಾಡೋದನ್ನು ಈ ಥರ ಹೇಳ್ತಿದ್ದಾರೆ ಏನು ಅಂತೇಳಿ.
ಹಾಂ. ಹ್ಞೂ ಹ್ಞೂ ಹ್ಞೂ
ಆಗ ಮರುದಿವಸ ನನಗೆ ಅವಳು ಒಂದು ಒಳ್ಳೆ ಇದು ಕೊಡ್ತಾಳೆ.
ಹ್ಞೂ ಹ್ಞೂ. ಸೂಚನೆ ಕೊಡ್ತಾಳೆ.
ಹ್ಞೂ ಹ್ಞೂ, ಅಷ್ಟೆ.
ಹ್ಞೂ ಹ್ಞೂ. Thank you madam.
ಹ್ಞೂ.
ಹ್ಞೂ, ಸುರಿ ಸುರಿಂದನೇ ಹೇಳಿ.
ಕೆರೆಯಲ್ಲಿ ಕೆರೆಯಲ್ಲಿ ಒಂದು ಹುಡುಗ, ಹ ಕೆರೆಯಲ್ಲಿ ಹೌದು, ಅಲ್ಲಿ ಕೆರೆ ಹತ್ರ ಒಂದು ಹುಡುಗನಿಗೆ ದೇವರು ಬರ್ತಾ ಇದ್ದಿದ್ದು.
ಹಾಂ, ಹಂಗೆ ಹಂಗೆ ರೀ, ಹಂಗೆ ರೀ. ಹಾಂ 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 ಹಾಂ.
ದೇವರು ಅಂತ ಗೊತ್ತಾಗಿಲ್ಲ ರಾಜನಿಗೆ.
ಹ್ಞೂ ಹ್ಞೂ.
ಅವನೇನ್ ಮಾಡಿದ, ಕಡೀಲಿ ಕುತ್ತಿಗೆ ಕೊಯ್ಲಿಕ್ಕೆ ಹೋದ.
ಓ. ಹ್ಞೂ ಹ್ಞೂ.
ಕುತ್ತಿಗೆನೆ ಹೀಗೆ ಮಾಡಿದ್ರು. ಚ- ಮತ್ತೆ ಇಲ್ಲಿಗೆ ಚಾಕ್ ಹಾಕಿದ್ರು.
ಹಾಂ ಹಾಂ ಹ್ಞೂ ಹ್ಞೂ.
ಚಾಕ್ ಹಾಕುವಾಗ ಕರಳುನ ತೆಗೆದುಬಿಟ್ಟು ಮಾಲೆ ಹಾಕಿಕೊಂಡು ಇಲ್ಲಿಗೆ ಬಂದಿದ್ದಾರೆ.
ಹಾಂ ಹಾಂ ಹಾಂ.
ಇಲ್ಲಕ್ಕೆ ಇಲ್ಲಿಗೆ ಇಲ್ಲಿಗೆ ಕಾಡಿಗೆ ಬಂದು ದೇವರು ನಿಂತ ಮೇಲೆ ಅದು ಹೋಯ್ತು, ಸತ್ತೋಯ್ತು.
ಇಲ್ಲಿಗೆ. ಹ್ಞೂ. ಕಾಡಿಗೆ ಹ್ಞೂ ಹ್ಞೂ
ಆಗ ರಾಜನಿಗೆ ಕಾಲು ಕೈ ಬರದಾಗೆ ಆಯ್ತು.
ಹ್ಞೂ. ಓ.
ಅಲ್ಲಿಂದ ಅವನಿಗೆ ಹುಷಾರಿಲ್ಲದಾಯ್ತು.
ಹ್ಞೂ
ಆಗ ಹರಕೆ ಹರಕೆ ಮಾಡಿಕೊಂಡ್ರು.
ಹ್ಞೂ.
ಏನು ಅಂತೇಳಿ, ನಾನೀಗ ಈಗ ನಾನು ತಪ್ಪಾಯ್ತು, ಸ- ಅದಕ್ಕೆ ಸಮಯ ನನಗೆ ಬೇಕು, ನಾನು ರಾತ್ರಿಯಿಂದ ಬೆಳಿಗ್ಗೆವರೆಗೆ ನಾನು ದೇ ಅದೇ ಬೆಳಿಗ್ಗೆ ಆಗೋವರೆಗೆ ಮುಂಚೆ ದೇವಸ್ಥಾನ ಕಟ್ಟುತ್ತೇನೆ ಅಂತ, ಕಲ್ಲುದು ದೇವಸ್ಥಾನ ಸರ್ವಿಸ್ ಆಗಿದ್ದು ದೇವಸ್ಥಾನ ಕಟ್ತೀನಿ ಅಂತ.
ಒಂದು ದೇವಸ್ಥಾನ ಕಟ್ಟಿಸ್ತೀನಿ. ಹಾಂ ಹಾಂ
ಅಲ್ಲಿಂದ ದೇವಸ್ಥಾನ ಕಟ್ಟ ಆಗಿ ಬಾಗಿಲನ್ನು ಹಾಕೋಣ ಅಂತ ಹೇಳುವಾಗ ಕೋಳಿ ಕೂಗಿ ಬಿಡ್ತು.
ಹ್ಞೂ. ಹಾಂ ಹಾಂ
ಆ ಬಾಗಿಲನ್ನು ಅಲ್ಲಿ ಮಡಿಗೆ ಉಂಟು, ನಾವು ನಿಂತಿರ್ತೀವಿ, ಅಲ್ಲಿ ಒಂದು ಓಣಿ ಉಂಟು, ಅದರ ಒಳಗೆ ಮಡಿಗೆ ಉಂಟು, ಅಲ್ಲಿ ಮ- ತಾಗಿ ಮಡಿಗೆ ಉಂಟು ಕಲ್ಲುದು.
ಹಾಂ ಹಾಂ
ಹಾಗೆ ಆಗಿ ಆ ದೇವಸ್ಥಾನ ಆಗಿದೆ.
ಹಾಂ. ಕಲ್ಲಿನ ದೇವಸ್ಥಾನ ಆಗಿದೆ. ಬಾಗಿಲು ಮಾಡುವಾಗ ಮಾಡೋ ತನಕ ಟೈಮ್ ಆಗಲಿಲ್ಲ.
ಬಾ ಬಾಗಿಲನ್ನ ತಾವು ತಕೊಂಡು ಬಂದು ಹಾಕೋವರೆಗೆ ಕೋಳಿ ಕೂಗಿ ಬಿಡ್ತು.
ಹ್ಞೂ.
ಅದಕ್ಕೆ ಕ- ಬ- ಬಾಗಿಲನ್ನ ನಮ್ಮ ಮನೆ ಆ- ಆ- ಆಚೆಲೆ ಹಾಕಿದ್ದಾರೆ.
ಮರದ ಬಾಗಿಲು ಹಾಕಿದ್ದಾರೆ. ಹ್ಞೂ.
ಅದೇ.
ಆ ಥರದಲ್ಲಿ ಮಾಡಿರೋ ದೇವಸ್ಥಾನ ಇದು.
ಹಾಂ ಹಾಂ.
ದೇವಸ್ಥಾನ ಇದ್ದಿದ್ದು ಅಲ್ಲಿ ಆ ಕೆರೆ ಹತ್ರ.
ಅಲ್ಲಿ ಕೆರೆ ಹತ್ರ.
ಹಾಂ, ಅದೇನೋ ಮಣ್ಣದು ದೇವಸ್ಥಾನ ಇದ್ದಿದ್ದು.
ಹಾಂ ಹಾಂ.
ಅಲ್ಲಿ ದೇವ್ರು ಬರ್ತಾ ಇದ್ದಿದ್ದು ಒಂದು ಹುಡುಗನಿಗೆ.
ಹಾಂ ಹಾಂ ಹಾಂ.
ಆಗ ಇವನಿಗೆ ದನ ನೋಡ್ಲಿಕ್ಕೆ ಗೊತ್ತಿಲ್ಲ ಅಲ್ಲ, ಗೊತ್ತಾಗಕ್ಕಿಲ್ಲಲ್ಲ, ಅದಕ್ಕೆ ಇವನು ಎಂತ ಈಗ ಕುಣಿಯೋದು ಅಂತ ಹೇಳ್ಬಿಟ್ಟು ಕಡೀಲಿಕ್ಕೆ ಹೋಗಿದ್ದು ಗೊತ್ತಿಗೇನು.
ಹ್ಞೂ. ಹಾಂ ಹಾಂ ಹಾಂ, ಅದೇ.
ಇಲ್ಲಿ ದೇವ್ರು ಬರುವಾಗ ಆಗ್ತದೆ, ಹಾಗೆ ಮಾಡ್ತಾರೆ ದೇವರು.
ಹ್ಞೂ ಹ್ಞೂ.
ಹೆಣ್ಣು ಮಕ್ಕಳಿಗೆ ಬಂದರೆ ಇಲ್ಲಿ ಹಾಗೆ ಮಾಡ್ತಾರೆ, ಹೀಗೆ ಮಾಡುವಾಗ ಹೀಗೆ ಬರುವಾಗ ಹೀಗೆ ಮಾಡ್ತಾರೆ.
ಹಾಂ ಹಾಂ.
ಇಲ್ಲಿ ದೇವ್ರು ಬರುವಾಗ ಹೆಣ್ಣು ಮಕ್ಕಳಿಗೆ ಬಂದರೆ ಅದು ಹೆಣ್ಣು ದೇವಲ್ಲ, ದೇವರಲ್ಲ, ಅದು ಹೆಣ್ಣು ಅಲ್ಲ ಭದ್ರಕಾಳಿ.
ಹಾಂ. ಹೌದು, ಹೆಣ್ಣು ದೇವರು ಅದು ಭದ್ರಕಾಳಿ ಅಲ್ಲ.
ಅದು ಬರುವಾಗ ಹಾಗೆ ಮಾಡ್ತಾರೆ.
ಹ್ಞೂ
ಬರ್ತಿತ್ತು ಒಬ್ಬಳಿಗೆ, ಅದನ್ನ ಇಲ್ಲಿಗೆ ಬರೋಕೆ ಬಿಡಕ್ಕಿಲ್ಲ, ಇಲ್ಲಿಗೆ ಬಂದರೆ ನಿಲ್ಲಕ್ಕಿಲ್ಲ ಅದು, ಅಷ್ಟು ಆಟ ಆಡ್ತಾರೆ.
ಹ್ಞೂ ಹ್ಞೂ ಹ್ಞೂ. ಹೌದಾ?
ನಾಳೆ.
ದಂಡು ಲೈನ್ ಮಾಡಿರಲ್ಲ, ದಂಡು ಮೂರು ಲೈನ್ ಮಾಡ್ರ, ಮೂರು ಲೈನ್. ಏನು ಕೊಟ್ಟು ಬಿಟ್ಟಿಟ್ಟು.
ಎಂತ ಚಂಡಿ
ಹಾಂ, ಈ ಕಡೆ ಲೈನ್ ಸೆಟ್ ಮಾಡ್ರ. ಹ್ಞೂ.
ಇವತ್ತಿನ ನಮ್ಮ ಪ್ರವಾಸ ನಿಮಗೇನಾದರೂ ಇಷ್ಟ ಆಯಿತು ಅಂದರೆ, ಈ ದೇವಸ್ಥಾನದ ಬಗ್ಗೆ ನಿಮಗೆ ಅಭಿಮಾನ ಇತ್ತು ನೋಡಬೇಕು ಅಂತಂದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಂದು ಲೈಕ್ ಕೊಡೋದಂತೂ ಮರಿಬೇಡಿ. Thank.